ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಭಾನುವಾರ. ನಿನ್ನೆ ತಾನೇ ಬಲಿಪಾಡ್ಯಮಿ ಆಯಿತು, ಅಂದರೆ ದೀಪಾವಳಿ ನಿನ್ನೆ ಮುಗೀತು. ಸೊ ಇವತ್ತು ಭಾನುವಾರ ಅಲ್ವಾ, ಸೊ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತೀನಿ ಅಂತಲೇ ಹೇಳ್ತಾಯಿದ್ರು. ಬಟ್ ನನ್ನ ಮಗಳಿಗೋಸ್ಕರ ಇವತ್ತು ರಜಾ ಹಾಕಿದ್ದಾರೆ. ಏನಂದರೆ ತುಂಬ ದಿನದಿಂದ ಅಂದ್ಕೊತಾ ಇದ್ವಿ KRSಗೆ ಹೋಗೋಣ ಅಂತ. ತುಂಬ ದಿನ ಏನು, ಮೇ ಬಿ 2 ವರ್ಷ ಹತ್ತತ್ರನೇ ಆಗಿರ್ಬೋದು KRSಗೆ ಹೋಗೋಣ ಅಂತ. ಒಂದು 2-3 ಸರಿ ಹೊರಟಿ ಕೂಡ ಡ್ರಾಪ್ ಮಾಡಿದ್ವಿ. ಸೊ ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಏನಂದರೆ ಬ್ಯಾಕ್ ವಾಟರ್ಗೆ ಹೋಗಿ ಹಾಗೆ KRSಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನಂದರೆ ತುಂಬ ಲೇಟಾಗಿದೆ. ಟೈಮ್ ನೋಡ್ತಾ ಇದ್ದೀರಲ್ಲ, 4 ಗಂಟೆ ಹತ್ತತ್ರ ಆಗ್ತಾಯಿದೆ. ಸೊ ಹಾಗಾಗಿ ಸರಿ KRSಗೆ ಮಾತ್ರ ಹೋಗಿ ಬರೋಣ, ಬ್ಯಾಕ್ ವಾಟರ್ಗೆ ಇನ್ನೊಂದು ದಿನ ಹೋಗೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಇದು ನನ್ನ ಬರ್ಡೇ ಡ್ರೆಸ್ಸು, ನಾನು ಇದನ್ನೇ ವೇರ್ ಮಾಡಿದ್ದೀನಿ. ಹಾಗೆ ನನ್ನ ಮಗಳು ಬಂದು ಬತ್ತನು, ಅವಳು ನೋಡ್ತಿದ್ರಲ್ಲ ಈ ರೀತಿ ರೆಡಿಯಾಗಿದ್ದಾಳೆ. ನನ್ನ ಹಸ್ಬೆಂಡ್ ಬಂದು ಸ್ವಲ್ಪ ಹೊರಗಡೆ ಏನೋ ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ. ಸೊ ಅವರು ಕೂಡ ರೆಡಿಯಾಗಿದ್ದಾರೆ. ಈಗ ಓಡೋದಷ್ಟೇ. ಬನ್ನಿ ಇವಾಗ ಓಡೋಣ, KRSಗೆ ಹೋಗಿ ಬರೋಣ, ಸರಿನಾ? ಆದಷ್ಟು ವ್ಲಾಗ್ನ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಆಯುಧ ಪೂಜೆ ವ್ಲಾಗ್ನು ಕೂಡ ನಾನು ಅಪ್ಲೋಡ್ ಮಾಡಿಲ್ಲ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗ್ ಬಂದು ಆಯುಧ ಪೂಜೆ ವ್ಲಾಗ್ನೇ ಹಾಕಬೇಕಿತ್ತು. ಗೊತ್ತಿಲ್ಲ ಏನಂದರೆ ನಾನು ವೀಡಿಯೋಸ್ ಎಲ್ಲ ಡೆಫರ್ಟ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಲ್ಲ, ಸೊ ಹಾಗಾಗಿ ಫಸ್ಟ್ ನನಗೆ ಯಾವ್ದು ಸಿಕ್ತು ವೀಡಿಯೋ, ಸೊ ಅದನ್ನೇ ಎಡಿಟ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಆಯುಧ ಪೂಜೆ ವ್ಲಾಗು ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ಬಂದು ಆಯುಧ ಪೂಜೆ ವ್ಲಾಗ್ಸು ಅದು ಹಾಕಿ, ಮತ್ತು ಇನ್ನೊಂದು 2 ವೀಡಿಯೋ ಇದೆ, ಅದು ಹಾಕಿದ ನಂತರ ನಾನು ದೀಪಾವಳಿ ವ್ಲಾಗ್ಸ್ನ ನಾನು ಹಾಕ್ತೀನಿ.
ಲಾಂಗ್ ವೀಡಿಯೋಸ್ ಅಲ್ವಾ, ಸ್ವಲ್ಪ ಎಡಿಟ್ ಮಾಡಿ ಹಾಕೋದು ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಯಾರು ಚೆಕ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಕೂಡ ಚೆಕ್ ಮಾಡಿ. ಅಲ್ಲೂ ಕೂಡ ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋದಕ್ಕೆ ಅಂತ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಕೂಡ ನನಗೆ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಪ್ಲೀಸ್. ನಿಮಗೆ ವೀಡಿಯೋಸ್ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ, ಇವಾಗ ತಡ ಮಾಡೋದು ಬೇಡ, ಬೇಗ ಹೊರಡೋಣ, ಸರಿನಾ? ಬನ್ನಿ.
ಎಲ್ರಿಗೂ ನಮಸ್ಕಾರ. ಇದು 6 ತಿಂಗಳು ಹಿಂದೆ ಮಾಡಿಟ್ಟಿರೋವಂಥ ವೀಡಿಯೋಗೆ ಈಗ ವಾಯ್ಸ್ ಓವರ್ನ ಕೊಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ನಾವು ಈಗ ಆಲ್ರೆಡಿ ನೀವು ಇಂಟ್ರೋದಲ್ಲೇ ನೋಡಿರ್ತೀರ, ನಾವು KRSಗೆ ಹೊರಟಿದ್ವಿ. ಸೊ KRS ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಈ ರೀತಿ ಗ್ರೀನರಿಯಾಗಿ ಇತ್ತು, ವಾತಾವರಣ ತುಂಬ ಚೆನ್ನಾಗಿತ್ತು. ಅದನ್ನು ನಾನು ಇಲ್ಲಿ ಕ್ಯಾಪ್ಚರ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ KRSಗೆ. ತುಂಬ ಚೆನ್ನಾಗಿತ್ತು, ವೆದರ್ ಅಂತೂ ತುಂಬ ಕೂಲಾಗಿತ್ತು. ಇನ್ನು ವೀಡಿಯೋಸ್ನೆಲ್ಲ ಯಾಕೆ ಇಷ್ಟು ಡಿಲೇ ಮಾಡ್ತಾಯಿದ್ದೀನಿ ಅಪ್ಲೋಡ್ ಮಾಡೋದಕ್ಕೆ ಅನ್ನೋ ರೀಸನ್ ಇರ್ಬೋದು, ಮತ್ತು ಇನ್ನೊಂದಷ್ಟು ಇದೆ ನಮ್ಮ ಲೈಫಲ್ಲಿ ಏನೇನು ಆಯಿತು ಏನು ಎತ್ತ ಅನ್ನೋದನ್ನೆಲ್ಲ ನಾನು ಮುಂದಿನ ವ್ಲಾಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಒಂದಷ್ಟು ಸರ್ಪ್ರೈಸ್ ಇದೆ, ಒಂದಷ್ಟು ಖುಷಿ ಇದೆ, ಒಂದಷ್ಟು ಗೋಲ್ಗಳಿದೆ, ಅದನ್ನೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇವತ್ತು ಬಂದು ಬರೀ KRSಗೆ ಹೋಗಿದ್ವಿ, ಎಷ್ಟು ಚೆನ್ನಾಗಿತ್ತು ಅದನ್ನು ನಿಮ್ಮ ಜೊತೆ ನನಗೆ ಅವತ್ತು ಏನೇನಾಯಿತು ಅನ್ನೋದು ಎಷ್ಟು ನೆನಪಲ್ಲಿದೆ ಅದನ್ನೆಲ್ಲನೂ ಕೂಡ ನಾನು ಮುಂದೆ ಶೇರ್ ಮಾಡ್ಕೊತಾ ಹೋಗ್ತೀನಿ, ಸರಿನಾ? ಇದು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ನಾವು KRS ಹತ್ರ ಹತ್ರ ಬಂದಿದ್ದೀವಿ. ಇಲ್ಲಿ ನನ್ನ ಹಸ್ಬೆಂಡು ಗಾಡಿನ ಪಾರ್ಕಿಂಗ್ ಮಾಡೋದಕ್ಕೆ ಹೋಗಿದ್ದಾರೆ. ಸೊ ನಾನು ಇಲ್ಲಿ ಟಿಕೆಟ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ನನಗೆ ಇಲ್ಲಿ ಬಂದ ತಕ್ಷಣ ಏನು ನೆನಪಾಗುತ್ತೆ ಅಂದರೆ, ನಾನು ಚಿಕ್ಕವಳಿರ್ಬೇಕಾದ್ರೆ ಇಲ್ಲಿ ಬಂದಾಗ 6 ಫೀಟ್ ಒಬ್ಬ ಮನುಷ್ಯ ಇಲ್ಲಿ ಸೆಕ್ಯೂರಿಟಿ ಥರ ನಿಂತಿರ್ತಾಯಿದ್ರು. ಸೊ ಅವ್ರ ಸುತ್ತ ನಾವು ಫೋಟೋಗಳನ್ನೆಲ್ಲ ತೆಕ್ಕೊತಾ ಇದ್ವಿ. ಸೊ ಅದು ನೆನಪಾಗುತ್ತೆ. ಸೊ ಇವಾಗ ಟಿಕೆಟ್ ಎಲ್ಲ ತೊಗೊಂಡು ಒಳಗಡೆ ಎಂಟ್ರಿಗೆ ಬಂದ್ವಿ. ಇಲ್ಲಿ ಬಂದರೆ ನೋಡ್ಬೋದು ಫುಲ್ಲು ಗ್ರೀನ್ರಿ ಇದೆ. ಆಲ್ಮೋಸ್ಟ್ ಆಲ್ರೆಡಿ ಎಲ್ಲ ಒಂದಷ್ಟು ಜನ ಎಲ್ಲ ಬಂದ್ಬಿಟ್ಟಿದ್ದಾರೆ.
ಯಾಕಪ್ಪ KRSಗೆ ಬಂದು ಯಾಕೆ ಖುಷಿಯಾಗಿಲ್ಲ?
ಯಾರು ಖುಷಿಯಾಗಿಲ್ಲ ಅಂದ್ರೆ ಮೊಬೈಲ್ ಪಾಸ್ವರ್ಡ್ ಮರ್ತ್ಬಿಟ್ಟಿದ್ದೀನಿ.
ನೀವೇ ಮಗಳಿಗೋಸ್ಕರ ಏನು ಮಾಡಿದ್ದಾರೆ ಅಂದರೆ ಪಾಸ್ವರ್ಡ್ ಚೇಂಜ್ ಮಾಡಿದ್ದಾರೆ ಪದೇ ಪದೇ. ಈಗೇನಾಗಿದೆ ಅಂದರೆ ಪಾಸ್ವರ್ಡ್ ಮರ್ತ್ಬಿಟ್ಟಿದ್ದಾರೆ. ಈಗ ಬಂದು ಒಂದು ಕಡೆ ಕುತ್ಕೊಂಡು ಇರೋ ಬರೋ ಪಾಸ್ವರ್ಡ್ ಎಲ್ಲ ನೆನಪಿಸ್ಕೊಂಡು ಹಾಕೊಂಡು ಕೂತಿದ್ದೀವಿ ನೋಡಿ, ಹಿಂಗಾಗಿದೆ.
ಏನು
ಅಪ್ರೂಪಕ್ಕೆ ಹೊರಗಡೆ ಬಂದು
ಏನು ಮಾಡಲಿ ನಾನು, ಮರ್ತೋಗೈತೆ ಈಗ.
ಹ್ಯಾಪಿಯಾಗಿರೋಕೆ ಆಯ್ತಾ ಇಲ್ಲ.
ನಿನ್ನ ಮಗಳಿಂದನೇ ಎಲ್ಲ ಆಗಿರೋದು. ಪದೇ ಪದೇ ಅವಳೇ ಮಾಡಿದ್ದು.
ಅವಳ್ದೇನು ತಪ್ಪು, ಅವಳ್ದೇನು ತಪ್ಪಿಲ್ಲ.
ಬಂದು ಪದೇ ಪದೇ ಮೊಬೈಲ್ ಹಿಡ್ಕೊಂಡು
ನೀವು
ಸೈಡಿಗೆ ಹಾಕೊಂಡು
ನಿಂತ್ಕತ್ತೀಯ.
ನೆನ್ಪಿಟ್ಕೊಬೇಕು, ನೀವು ನೆನ್ಪಿಟ್ಕೊಬೇಕು, ನಿಮ್ಮ ತಪ್ಪದು.
ಸ್ವಲ್ಪ ಅಂತ.
ಮರ್ತೋಗೈತೆ, ಏನು ಮಾಡೋದು? ದಿನಾ ಪಾಸ್ವರ್ಡ್ ಚೇಂಜ್ ಮಾಡಿದ್ನಲ್ಲ.
ಚಾಲೆಂಜ್ ಮೇಲೆ ಪಾಸ್ವರ್ಡ್ ಚೇಂಜ್ ಮಾಡ್ಬಿಟ್ಟು ಈಗ ನನ್ನ ತಲೆ ಮೇಲೆ ಕಟ್ಟಿದ್ರೆ ವಾ.
ಹ್ಞೂ ಆಯಿತು ಬಿಡಪ್ಪ, ನಾನೇ ಜ್ಞಾಪಿಸ್ಕೊತೀನಿ ನೋಡೋದ.
ಹಾಂ, ಈಗ ಹಿಂಗಾಗಿದೆ Situation.
Mistake is yours.
ನೋಡೋಣ, ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದೀವಿ ಗಂಡ ಹೆಂಡ್ತೀರು ಇಬ್ರು.
ಒಂದು ಮಗಳೇ
ಲೈಟ್ ಇನ್ನೂ ಆನ್ ಮಾಡಿಲ್ಲ. ಲೈಟ್ ಆನ್ ಮಾಡಿದ್ರೆ ನೋಡೋಣ, ಹೋಗ್ಬಿಟ್ಟು ಒಂದಷ್ಟು ಮ್ಯೂಸಿಕ್ದು ಇದು ಬರುತ್ತಲ್ಲ, ಅದು ತುಂಬ ಫೇವ್ರೆಟ್ ನನಗೆ.
ಅಶ್ವಿನಿ, ನೀನು ಮಾತ್ರ ಬೆಳ್ಳಗೆ ಕಾಣ್ತೀಯ, ನಾನಕ್ಕೆ ಹಿಂಗೆ ಕರ್ರ ಕಾಣ್ತಾ ಇದ್ದೀನಿ?
ಹೌದಾ?
ಹ್ಞೂ ನೋಡು.
ನೀವು ಹಂಗಿದ್ದೀರಾ ಅದಕ್ಕೆ.
ಹೌದಾ, ನೀನು ಇಷ್ಟು ಬೆಳ್ಳಗಿದೀಯಾ?
ನೋಡಿ ನೋಡಿ, ಮತ್ತೆ ಹಂಗ ನಾನು ಕಪ್ಪಗಿದ್ದೀನಾ?
ಹ್ಞೂ ಗೊತ್ತಿಲ್ಲ ಕಣವ, ನಾನು ಕರ್ರ ಕಾಣ್ತಾ ಇದ್ದೇನೆ, ಅದಕ್ಕೆ ಕೇಳಿದೆ.
ನಿಮ್ಮ ವಾಯ್ಸಾರು ಕೇಳಿಸಿರುತ್ತೋ ಕೇಳಿಸಿರಲ್ಲ, ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ನೋಡಿ.
ನೀನು ಬೆಳ್ಳಗೆ ಕಾಣ್ತಾ ಇದೀಯಾ, ನಾನು ಕರ್ರ ಕಾಣ್ತಾ ಇದ್ದೀನಿ.
ಇನ್ನು ಏನಪ್ಪ ಮಾಡ್ಕೊಂಡಿದ್ದೀನಿ ಹೇಳಪ್ಪ, ಏನು ಹಾಕೊಂಡಿದ್ದೀನಿ ಹೋಗ್ಲಿ ಹೇಳಪ್ಪ.
ಅದೇ ಗೊತ್ತಾಗ್ತಾಯಿಲ್ಲ ಏನಂತ. ಏನೋ ಗೊತ್ತಾಗ್ತಾ ಇಲ್ಲ ಕಣಮ್ಮ.
ಏನಾರ ಮೇಕಪ್ ಏನಾರ ಜಾಸ್ತಿ ಮಾಡ್ಕೊತೀನಾ ಅದಾರು ಹೇಳಪ್ಪ.
ಇಲ್ಲ,
ಮತ್ತೆ ಅದು ಹೆಂಗಪ್ಪ ಹೇಳಪ್ಪ.
ಏನೋ ಗೊತ್ತಿಲ್ಲ ಕಣವ.
ಮತ್ತೆ
ಒಟ್ಟಲ್ಲಿ ನೀನು ಮಾತ್ರ ಬೆಳ್ಳಗೆ ಕಾಣ್ತಾ ಇದೆಯಾ ಕ್ಯಾಮ್ರಾದಲ್ಲಿ, ನಾನು ಕರ್ರ ಕಾಣ್ತಾ ಇದ್ದೀನಿ ಅಲ್ಲ ಪುಟ. ಹ್ಞೂ ಓಕೆ, ನಡಿ ಪುಟ, ಹೋಗೋಣ ಆಯ್ತು.
ಓಕೆ, ನೋಡೋಣ. ಲೈಟಿಂಗ್ಸ್ ಇವಾಗ ಹಾಕ್ತಾರೆ, ಮೇ ಬಿ 7 ಹಂಗೆ ಹಾಕ್ತಾರೆ ಅನಿಸುತ್ತೆ. ನೋಡೋಣ, ಟ್ರೈ ಮಾಡ್ತೀವಿ, ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಪಾಸ್ವರ್ಡ್ ವಿಚಾರ, ಮೊಬೈಲ್ ವಿಚಾರ ಮನೆಗೆ ಹೋಗಿ ಮಾತಾಡ್ತೀವಿ. ನೋಡೋಣ ಏನಾಯಿತು ಅಂತ ಹೇಳ್ತೀನಿ.
ಈಗ ನೋಡ್ತಾ ಇದ್ದೀರಲ್ಲ, ಲೈಟ್ಸ್ ಎಲ್ಲ ಆನ್ ಮಾಡಿದ್ದಾರೆ. ಬಟ್ ಏನಂದರೆ ಇಲ್ಲಿ ನೀರು ಹರ್ಕೊಂಬರೋದಿರ್ಬೋದು, ಅಲ್ಲಿ ಲೈಟಿಂಗ್ಸ್ ಇರ್ಬೋದು, ಅದೆಲ್ಲ ಏನೂ ಅಷ್ಟು ಚೆನ್ನಾಗಿರಲಿಲ್ಲ ನಾನು ಅಂದ್ಕೊಳ್ಳೋ ಮಟ್ಟಿಗೆ. ಸೊ ಹಾಗಾಗಿ ನಾನು ಅಲ್ಲೆಲ್ಲ ಏನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲಿ ಚೆನ್ನಾಗಿದೆ ಅಲ್ಲಿ ನಾನು ಈ ರೀತಿ ವೀಡಿಯೋಗಳನ್ನ ಮಾಡಿಕೊಂಡೆ.
ಇಲ್ಲಿ ದೊಡ್ಡ ದೊಡ್ಡ ಫಿಶ್ ಇತ್ತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡು ಇಲ್ಲಿ ವಾಟರ್ ಮ್ಯೂಸಿಕಲ್ದು ಡ್ಯಾನ್ಸ್ ಇರುತ್ತಲ್ಲ, ಸೊ ಅದ್ರ ಹತ್ರ ಬಂದಿದ್ದೀವಿ.
ಅವ್ರು ಸೆಟ್ ಮಾಡಿರೋ ಮ್ಯೂಸಿಕ್ಗೆ ಆ ನೀರು ಡ್ಯಾನ್ಸ್ ಮಾಡೋದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ತುಂಬ ಕ್ರಿಯೇಟಿವ್ ಆಗಿ ತುಂಬ ಚೆನ್ನಾಗಿತ್ತು. ಅದು ನಮ್ಮ ಮೈಸೂರಲ್ಲಿರೋದು ನಮಗೆ ತುಂಬ ಹೆಮ್ಮೆ ಅಂತ ನಾನು ಅಂದ್ಕೊತೀನಿ. ಬಟ್ ಏನಂದರೆ ಅದನ್ನು ನಾನು ಯೂಟ್ಯೂಬಲ್ಲಿ ರಿಯಲ್ ಮ್ಯೂಸಿಕ್ ಜೊತೆ ಪ್ಲೇ ಮಾಡೋದಕ್ಕಾಗಲ್ಲ, ಅದೊಂದು ಬೇಜಾರಿದೆ. ಹಾಗಾಗಿ ಕಾಪಿರೈಟ್ ಬರದೇ ಇರೋ ಅಂಥ ಮ್ಯೂಸಿಕ್ನ ಹಾಕ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪ ನಾನು ಇಲ್ಲಿ ರಿಯಲ್ ಮ್ಯೂಸಿಕ್ನ ನಾನು ಸ್ವಲ್ಪ ಶೇರ್ ಮಾಡಿದ್ದೀನಿ. ನೀವು ನೋಡಿದ್ರಲ್ಲ ಯಾವ್ಯಾವ ಸಾಂಗ್ ಅಂತ, ಈ ಸಾಂಗುಗೇನೆ ಇದ್ದಿದ್ದು. ಇದ್ರ ಜೊತೆ ಒಂದು ಹಿಂದಿ ಸಾಂಗ್ ಇತ್ತು, ವಿಜಯ್ ಪ್ರಕಾಶ್ ಸರ್ ಹಾಡಿರೋ ಅಂಥ ಜೈ ಹೋ ಸಾಂಗ್ನ ಇಲ್ಲಿ ಪ್ಲೇ ಮಾಡಿದರು. ಇದು ಮೂರು ಸಾಂಗಿಗೂ ತುಂಬ ಚೆನ್ನಾಗಿತ್ತು. 10 ನಿಮಿಷ ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ನೀವು ನೋಡಿ ಎಂಜಾಯ್ ಮಾಡಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಲ್ವಾ? ಸೊ ಇಲ್ಲಿಂದ ನನಗೆ ಬರೋದಕ್ಕೆ ಮನಸ್ಸೇ ಇರಲಿಲ್ಲ. ಸೊ ಹಾಗಾಗಿ ಫಸ್ಟ್ ಟೈಮ್ ನಾವು ಏನು ಮಾಡಿದ್ವಿ, ವೀಡಿಯೋನ ಮಾಡ್ಕೊಂಡ್ವಿ. ನಂತರ ಇನ್ನೂ ಒಂದು ಶೋ ಇದೆ ಅಂತ ಗೊತ್ತಾಯಿತು. ಕೂತ್ಕೊಂಡು ಆರಾಮಾಗೆ ನೋಡಿ ಅದನ್ನು ಎಂಜಾಯ್ ಮಾಡಿಕೊಂಡು ಮತ್ತು ಇನ್ನೂ ಒಂದು ಶೋ ಇತ್ತು. ಸೊ ಸಾಕು ಅಂತ ಹೇಳಿ ಎದ್ದು ಬಂದು ಸ್ವಲ್ಪ ಕಾರ್ನೆಲ್ಲ ತಿಂದ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಮೊದಲು ಥರ ಹೊರಗಡೆ ಸಿಗೋವಂಥ ಫುಡ್ ಏನೂ ಚೆನ್ನಾಗಿರಲ್ಲ. ಕಾರ್ನ್ ಇರ್ಬೋದು, ಚಿರ್ಮುರಿ ಇರ್ಬೋದು, ಏನೂ ಹೈಜೀನ್ ಆಗಿರಲ್ಲ. ಆದರೂ ಏನೂ ಮಾಡೋಕ್ಕಾಗಲ್ಲ, ಹೊರಗಡೆ ಬಂದಾಗ ತಿನ್ನಬೇಕು ಅಂತ ಅನ್ಸೇ ಅನ್ಸುತ್ತೆ. ಎಲ್ಲರೂ ತಿನ್ನೋದನ್ನ ನೋಡಾದ್ರೂ ನಾವು ತಿಂದು ಬಂದೇ ಬರ್ತೀವಿ.
ಆದರೂ ನನ್ನ ಪ್ರಕಾರ ಹೊರಗಡೆ ಫುಡ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು.
9:40 ಆಗ್ತಿದೆ. ಈಗ ಜಸ್ಟ್ ಮನೆಗೆ ಬಂದ್ವಿ. ಊಟ ಬಂದು
ಮನೇಲೇ ಚಪಾತಿ ಇದೆ, ಸೊ ಅದನ್ನು ಹಾಕ್ಕೊಂಡು ಒಂದೇ ಒಂದು ರೈಸ್ ತೊಗೊಬಂದಿದ್ದೀವಿ. ಸೊ ಅದನ್ನು ಊಟ ಮಾಡಿ ಮಲ್ಗೋದಷ್ಟೇ. ಇವತ್ತಿನ ಈ ವ್ಲಾಗು ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದೊಂದು ನಾನು ಚಿಕ್ಕವಳಿರೋವಾಗ್ಲಿಂದನೂ ನೋಡ್ತೀನಿ, ಅದು ಒಂಥರ ಆ ಜೋಶ್ ಕಮ್ಮಿನೇ ಆಗಲ್ಲ, ಎಷ್ಟು ಸರಿ ನೋಡಿದ್ರೂ ಅಷ್ಟು ಚೆನ್ನಾಗಿರುತ್ತೆ. ಹೇಗಿತ್ತು ರೀ?
ಚೆನ್ನಾಗಿತ್ತು. ಮೊಬೈಲ್ ಪಾಸ್ವರ್ಡ್
<laughs> ಈಗ ಅವ್ರಿಗೆ ಫೋನ್ ಇವಾಗ ಓಪನ್ ಮಾಡಿಕೊಡ್ಬೇಕು, ನೋಡಬೇಕು ಇವಾಗ.
ಪಾಸ್ವರ್ಡು ಮರ್ತೋಗೈತೆ.
ಈ ಥರ ಮಾಡ್ಕೊಂಡಿದ್ದಾರೆ. ಇನ್ನೊಂದೇನೆಂದರೆ ಮೊದಲು ಹೇಗಿತ್ತು ಆ ರೀತಿ ಇಲ್ಲ, ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಲೈಟಿಂಗ್ಸ್ ನಾವೇನಂದರೆ ತುಂಬ ಮೇಲೆಗಡೆ ಹೋಗಿ ನೀರು ಹರ್ಕೊಂಡು ಕೆಳಗಡೆ ಬರುತ್ತಲ್ಲ, ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಇತ್ತು. ಸೊ ಅದೆಲ್ಲ ಏನೂ ಅಷ್ಟು ಚೆನ್ನಾಗಿಲ್ಲ, ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಈ ಮ್ಯೂಸಿಕ್ ಹಾಕಿ ಲೈಟ್ಸ್ ಎಲ್ಲ ಡ್ಯಾನ್ಸ್ ಮಾಡುತ್ತೆ.
ಅಲ್ಲೆಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದಲ್ಲ, ಎಲ್ಲ ಕಿತ್ತೋಗೈತೆ.
ಹೌದು, ಅದೊಂದು ತುಂಬ ಬೇಜಾರಾಗುತ್ತೆ. ಬಟ್ ಫೈನಲಾಗೆ ಅದೊಂದು ಮ್ಯೂಸಿಕ್ಗೆ ಒಂದು ನೀರು ಡ್ಯಾನ್ಸ್ ಮಾಡುತ್ತಲ್ಲ, ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನೀವು ಯಾರೆಲ್ಲ ರೀಸೆಂಟಾಗಿ ಹೋಗಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ನಾವು ಮೇ ಬಿ ತುಂಬ ವರ್ಷನೇ ಆಗೋಯ್ತು. ನನ್ನ ಮಗಳು ಒಂದು 5, 6, 7 ವರ್ಷ ಇರ್ಬೋದು ಅಷ್ಟೇ. ಅದರೊಳಗಡೆ ಹೋಗಿದ್ದಿದ್ದಷ್ಟೇ. 2 ಸರಿ ಕರ್ಕೊಂಡೋಗಿದ್ವಿ ನನ್ನ ಮಗಳನ್ನ. ನಾನು ಬಂದು ಒಂದು 10-15 ಸರಿ ಹೋಗಿದ್ದೀನಿ ಅನಿಸುತ್ತೆ, ಲೆಕ್ಕ ಇಲ್ಲ. ಸಿಕ್ಕಾಪಟ್ಟೆ ಹೋಗ್ತಿದ್ದೆ, ಲೆಕ್ಕ ಇಲ್ಲ ಅಂತ ಹೇಳೋಕ್ಕಾಗಲ್ಲ. 10ರಿಂದ 15 ಸರಿ ಹೋಗಿರ್ಬೋದು. ನಾನು ಜಾಸ್ತಿ ಅಂದರೆ ನಾನು ಮೈಸೂರು ಬಿಟ್ಟರೆ ಬೇರೆ ಏನೂ ನೋಡಿಲ್ಲ. ಸಿಕ್ಕಾಪಟ್ಟೆ ಬರೀ ಮೈಸೂರೇ ನಾನು ನೋಡಿರೋ ಅಂಥದ್ದು. ಹಾಗಾಗಿ ಮತ್ತು ಈಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಓಕೆ, ಈ ವ್ಲಾಗ್ನ ನಾನಿಲ್ಲೇ ಎಂಡ್ ಮಾಡ್ತೀನಿ. ಪ್ಲೀಸ್ ನಿಮಗೆ ಈ ವ್ಲಾಗ್ ಏನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನೋಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.